ಆಗ ಬೃಂದ ಎದ್ದು ಕಾವೇರಿ ಹತ್ರ ಬರ್ತಾರೆ. ಬಂದು ಕಾವೇರಿಯನ್ನ ದಿಟ್ಟಿಸಿ ನೋಡಿ ಪಕ್ಕದಲ್ಲಿ ಕೂತ್ಕೊಂಡು ಆ ತಾಳಿನ ನನಗೆ ಸೇರಬೇಕಾಗಿದ್ದು ನೀನು ಹೇಗೆ ತೆಗೆದುಕೊಂಡೆ ಅಂತ ಕೀಳೋದಕ್ಕೆ ಹೋಗ್ತಾರೆ. ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರು ಅಜ್ಜಿ ಜೊತೆ ಮಾತಾಡ್ತಾ ಇರ್ತಾರೆ. ಪಮ್ಮಿ, ಏನು ಪಮ್ಮಿ ಅಕ್ಕ ಹೀಗೆ ಮಾಡ್ತಾ ಇದ್ದಾಳೆ, ನಾನು ಅಕ್ಕ ಮೊದಲಿಗೆ ಹೇಗಿದ್ರು, ಎಷ್ಟು ಅನ್ಯೋನ್ಯತೆಯಿಂದ ಇದ್ರು ಪಮ್ಮಿ, ಈಗ ನೋಡಿದ್ರೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ವಿಷಯಕ್ಕೂ ಸಿಡಿದು ಬೀಳ್ತಾ ಇದ್ದಾಳೆ, ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ ಪಮ್ಮಿ ಅಂತ ಹೇಳ್ತಾರೆ. ಅವಾಗ ಅಜ್ಜಿ ಹೇಳ್ತಾರೆ, ಅಗಸ್ತ್ಯ ಈಗ ಸಂದರ್ಭಕ್ಕೆ ಅವಳು ಕೋಪ ಮಾಡ್ಕೊಂಡಿರ್ಬೋದು, ಆದರೆ ನಿನ್ನ ಮೇಲೆ ಪ್ರೀತಿ ಯಾವಾಗಲೂ ಕಡಿಮೆ ಆಗಲ್ಲ ಅವಳಿಗೆ. ಒಂದು ವೇಳೆ ಸಣ್ಣಿದ್ದಾಗ ನಿನಗೆ ನಿಮ್ಮಮ್ಮ ಹೊಡೆದಿದ್ರು ಚೆನ್ನಾಗಿ, ಅವಾಗ ನೀನು ಅಳ್ತಾ ಕೂತ್ಕೊಂಡಿದ್ದೆ, ಆದರೆ ಅನಿಕಾ ಎಷ್ಟು ಕೇರ್ ಮಾಡಿದ್ಲು ಗೊತ್ತಾ ನಿನಗೆ ನಿನ್ನ ಮೇಲೆ ಅಂತ ಹೇಳ್ತಾರೆ. ಏನೂ ಆಗಲ್ಲ, ಸರಿ ಹೋಗುತ್ತೆ ಅಂತ ಹೇಳ್ತಾರೆ ಅಜ್ಜಿ. ಇಲ್ಲಿ ಅನಿಕಾ ಅವರು ಒಬ್ಬರೇ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಅಳ್ತಾ ಇರ್ತಾರೆ. ಅಂಬಿಕಾ ಅವರು ಬರ್ತಾರೆ. ಏನಮ್ಮ ನೀನು ಮನಗಿಲ್ಲ ಅಂತ ಹೇಳ್ತಾರೆ. ಅನಿಕಾ ಹತ್ಕೊಂತ ತಪ್ಕೊಳ್ತಾಳೆ ಅಮ್ಮನ. ಅಮ್ಮ ಮಾಮ್ ಈ ಥರ ಆಗೋಯ್ತು ಮಾಮ್ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಕಾವೇರಿ ಅಂತ ಅಂಬಿಕಾ ಅವರು ಹೇಳ್ತಾರೆ. ನೀನು ಚಿಂತೆ ಮಾಡಬೇಡ, ಮನೆಯಲ್ಲಿ ನೀನು ಸಂತೋಷವಾಗಿ ಇದೆಯಾ ತಾನೇ ವಿವೇಕನ ಜೊತೆ ಅಂತ ಕೇಳ್ತಾರೆ ಅಂಬಿಕಾ ಅವರು. ಈಗ ಆಮೇಲೆ ಅವರು ಅನಿಕಾ ಅವರು ಮನಸ್ಸಲ್ಲೇ ಅನ್ಕೊಳ್ತಾರೆ, ಈಗ ಅಮ್ಮನಿಗೆ ಏನು ಸುಳ್ಳು ಹೇಳೋದು ಮತ್ತು ಅಮ್ಮನೂ ಬೇಜಾರು ಮಾಡ್ಕೊಳ್ತಾರೆ ಅಂತ ಹೇಳಿ ಅವರು ಹಾಂ ಮ್ಯಾಮ್ ನಾನು ಸಂತೋಷವಾಗಿ ಖುಷಿಯಾಗಿದ್ದೀನಿ ಅಂತ ಅನಿಕಾ ಅವರು ಅಂಬಿಕಾ ಅವರಿಗೆ ಹೇಳ್ತಾರೆ. ಸರಿ ಮನ್ಕೋ ಹೋಗು, ಲೇಟ್ ಆಯಿತು ಅಂತ ಅಂಬಿಕಾ ಅವರು ಹೇಳ್ತಾರೆ. ಇಲ್ಲಿ ಕಾವೇರಿ ಅವರು ಸಣ್ಣ ಮಗು ಥರ ಅಳ್ತಾ ಕೂತ್ಕೊಂಡಿರ್ತಾರೆ. ಅಜ್ಜಿನೂ ಹೇಳಿರ್ತಾರೆ ಕಾವೇರಿಗೆ ಹೋಗಿ ಸಮಾಧಾನ ಮಾಡುವಂತ ಅಗಸ್ತ್ಯ ಅವರಿಗೆ ಹೇಳಿ ಕಳಿಸಿರ್ತಾರೆ. ಅಗಸ್ತ್ಯ ಅವರು ಬರ್ತಾರೆ. ಬಂದು ಕಾವೇರಿ ಅವರೇ ಯಾಕೆ ಏನು ಹೆಂಡ್ತಿ ನೀನು ಸ್ವಲ್ಪ ಸುಮ್ಮನಿರು, ಇದೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಅಲ್ಲ ಸರ್, ಎಲ್ಲರೂ ನನಗೆ ಸ್ಕೂಲಲ್ಲಿ ಅವಮಾನ ಮಾಡಿಬಿಟ್ರು ಸರ್ ಅಂತ ಹೇಳ್ತಾರೆ. ಮಕ್ಕಳು ಎದುರುಗಡೆನೂ ಅವಮಾನ ಮಾಡಿಬಿಟ್ರು ಅಂತ ಹೇಳ್ತಾರೆ. ಹೆಂಡ್ತಿ ನೀ ಸುಮ್ಮನಿರು, ಅಳಬೇಡ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ನೀ ನಗು ಅಂತ ಹೇಳ್ತಾರೆ, ನಗುವುದಿಲ್ಲ, ಅವರು ಹೋಗ್ತಾರೆ. ಅಗಸ್ತ್ಯ ಅವರು ಹೋಗಿ ಡ್ರೆಸ್ ಹಾಕೊಂಡು ಬರ್ತಾರೆ. ಅಂದರೆ ಜೋಕರ್ ನಮ್ನಿ ಡ್ರೆಸ್ ಹಾಕೊಂಡು ಬಂದು ಕಾವೇರಿ ಅವ್ರನ್ನ ನಗಿಸ್ತಾರೆ. ಕಾವೇರಿ ಅವರು ಆಗ ನಗ್ತಾರೆ. ನನ್ನ ಮುದ್ದು ಹೆಂಡ್ತಿ ನೀನು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ರಾತ್ರಿ ಹೊತ್ತಾಗಿರುತ್ತೆ, ಎಲ್ಲರೂ ಮಲ್ಕೊಂಡಿರ್ತಾರೆ. ಮಲ್ಕೊಂಡಾಗ ಅನಿಕಾ ಅವರು ಹಳೆ ನೆನಪನ್ನ ಮೆಲುಕು ಹಾಕ್ತಾ ಹೇಳ್ತಾರೆ. ಅವಳೆಲ್ಲಿ ನಿದ್ದೆ ಮಾಡ್ತಾಳೆ ನಂಜು ಕಾರು ವಿಷಕಾರಿ ಧಾರಾವಾಹಿಯಲ್ಲಿ ಹೇಳ್ತಾಳೆ. ಎದ್ದು ನಿಧಾನವಾಗಿ ನಡೆದುಕೊಂಡು ಕಾವೇರಿ ಹತ್ರ ಬರ್ತಾಳೆ. ಬಂದು ಕಾವೇರಿನ ದಿಟ್ಟಿಸಿ ನೋಡ್ತಾಳೆ. ನೋಡಿ ಕಾವೇರಿ ಹತ್ರ ಕುತ್ಕೊಳ್ತಾಳೆ. ಕುತ್ಕೊಂಡು ಕಾವೇರಿಯವರ ತಾಳಿಯನ್ನ ಹಿಡಿದುಕೊಳ್ತಾಳೆ. ಹಿಡಿದು ಇದು ನನಗೆ ಸೇರಬೇಕಾಗಿದ್ದು ನಿನಗೆ ಹೇಗೆ ಸೇರಿದೆ ಅಂತ ಹೇಳಿ ಆ ತಾಳಿನ ಗಟ್ಟಿ ಹಿಡಿದು ಎಳೆಯೋದಕ್ಕೆ ಹೋಗ್ತಾಳೆ ಬೃಂದ.
ಅಷ್ಟೊತ್ತಿಗೆ ಅಲಾರಾಮ್ ಆಗುತ್ತೆ. ಅಲಾರಾಮ್ ಆದ ನಂತರ ಎಲ್ಲಿ ಸತ್ನೋ ಬಿದ್ನೋ ಅಂತ ಹೇಳಿ ಓಡ್ ಬಂದು ಬೆಡ್ ಮೇಲೆ ಹಾರಿ ಮಕ್ಕಂತಾಳೆ. ಮಕ್ಕಳ ನಂತರ ಅಲಾರಾಮ್ ಆಗಿತ್ತೆ 3:20 ಆಗಿರುತ್ತೆ, 3 ಗಂಟೆ 20 ನಿಮಿಷ ಆಗಿರುತ್ತೆ ಅಲಾರಾಮು. ಅವಾಗ ಕಾವೇರಿ ಅವರು ಹೇಳ್ತಾರೆ ಎದ್ದು, ಅಬ್ಬ ಬೃಂದ ಅವರು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾರೆ, ಹೀಗೆ ನಿದ್ದೆ ಮಾಡಿದ್ರೆ ಬೇಗ ಹುಷಾರಾಗುತ್ತೆ ಅಂತ ಕಾವೇರಿಯವರು ಅಂದ್ಕೊಂಡು ಮತ್ತೆ ಅಲಾರಾಮ್ ಅವ್ರನ್ನ ಬಂದ್ ಮಾಡಿ ಮಲ್ಕೊಳ್ತಾರೆ. ಅವರು ಕೆಳಗಡೆ ಮಲ್ಕೊಳ್ತಾಳೆ. ಬೆಳಕು ಹರಿಯುತ್ತೆ. ಬೆಳಕು ಹರಿದಾಗ ಎಲ್ಲರೂ ಕುತ್ಕೊಂಡಿರ್ತಾರೆ ಸೋಫಾ ಮೇಲೆ. ಪುರೋಹಿತರನ್ನ ಕಳಿಸಿರ್ತಾರೆ ಅಜ್ಜಿಯವರು. ಪುರೋಹಿತರು ಅವರಿಗೆ ಹೇಳ್ತಾರೆ, ಹಾಲು ಕೊಡ್ತಾರೆ ನೇತ್ರ, ಹಾಲು ಟೇಬಲ್ ಮೇಲೆ ಇಡ್ತಾರೆ ಪುರೋಹಿತರು. ನಂತರ ಅಜ್ಜಿ ಕೇಳ್ತಾರೆ, ನೋಡಿ ನಮ್ಮ ಮನೆಯಲ್ಲಿ ಯಾರೂ ನೆಮ್ಮದಿಯಾಗಿ ಸಂತೋಷವಾಗಿ ಇಲ್ಲ, ಅದಕ್ಕೇನಾದರೂ ಒಂದು ಪರಿಹಾರ ಇದ್ದರೆ ಹೇಳಿ ಅಂತ ಕೇಳ್ತಾರೆ. ಅವಾಗ ಪುರೋಹಿತರು ಹೇಳ್ತಾರೆ, ನೋಡಿ ನೀವೇನು ತಪ್ಪು ತಿಳ್ಕೊಬೇಡಿ, ನನಗೆ ಗೊತ್ತಾಯಿತು ಶಾಂತಿ ಸಮೃದ್ಧಿಗಾಗಿ ಪೂಜೆನ ಮಾಡಿಸ್ತಾ ಇರ್ತೀರಾ ಅಂತ, ಶಾಂತಿ ನೆಮ್ಮದಿಗಾಗಿ ನಾನು ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಒಂದು ಕದ್ದಿರೋ ಗಣೇಶನ ತೆಗೆದುಕೊಂಡು ಬಂದು ಪೂಜೆ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಅವಾಗ ನೇತ್ರನು ಹೇಳ್ತಾರೆ, ಹೌದು ಈ ಥರ ಮಾಡಿದ್ರೆ ಒಳ್ಳೇದಾಗುತ್ತೆ, ನಮ್ಮೂರಲ್ಲಿ ನಾನು ಕೇಳಿದ್ದೀನಿ ಅಂತ ಹೇಳ್ತಾರೆ. ರವಿ ಅವರು ಹಾಂ ನಾನು ಕೇಳಿದ್ದೀನಿ ನೋಡಿದ್ದೀನಿ ಅಂತಲೂ ಹೇಳ್ತಾರೆ. ಅವಾಗ ಸರಿ ಅಂತ ಅಜ್ಜಿಯವರು ಹೇಳ್ತಾರೆ. ಅಜ್ಜಿಯವರು ಹೇಳ್ತಾರೆ. ಹೇಳಿದ ನಂತರ ಈ ಪುರೋಹಿತರು ಹಾಲು ಕುಡಿದು ನಾನು ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಈ ಕೆಲಸನ ಯಾರು ಮಾಡ್ತೀರಾ ಅವರಿಗೊಂದು ಜವಾಬ್ದಾರಿ ಕೊಡ್ತೀನಿ ಅಂತ ಅಜ್ಜಿಯವರು ಹೇಳ್ತಾರೆ.